ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಕೊಡಗು ಸ್ಥಳೀಯ ಸಂಸ್ಥೆ ಸಂಪಾಜೆ ಇದರ ವತಿಯಿಂದ ನಾಪೋಕ್ಲು ಹೋಬಳಿ ವ್ಯಾಪ್ತಿಯ ವಿವಿಧ ಶಾಲೆಗಳಲ್ಲಿ ಭೂಮಿಯ ಮರುಸ್ಥಾಪನೆ ಮತ್ತು ಹಸಿರು ಬರ ಪರಿಸ್ಥಿತಿ ನಿರ್ವಹಣೆ ಎಂಬ ಧ್ಯೇಯ ವಾಕ್ಯದಡಿ ಆಯೋಜಿಸಲಾದ ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮಕ್ಕೆ ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಚಾಲನೆ ನೀಡಲಾಯಿತು. ಶಾಲೆಯ ಆವರಣದಲ್ಲಿ ನಡೆದ ಕಾರ್ಯಕ್ರಮವನ್ನು ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಕೊಡಗು ಸ್ಥಳೀಯ ಸಂಸ್ಥೆ ಸಂಪಾಜೆ ಇದರ ಅಧ್ಯಕ್ಷರಾದ ಎಂ ಧನಂಜಯ್ ಅವರು ಗಿಡ ನೆಡುವ ಮೂಲಕ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಸ್ಥಳೀಯ ಸಂಪಾಜೆ ಸಂಸ್ಥೆ ವತಿಯಿಂದ ಪರಿಸರ ಸಂರಕ್ಷಣೆ ಅರಿವು ಮೂಡಿಸುವ ಉದ್ದೇಶದಿಂದ ಮಡಿಕೇರಿ ತಾಲೂಕಿನ ಆಯ್ದ 20 ಶಾಲೆಗಳಲ್ಲಿ ಗಿಡ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇದರ ಅಂಗವಾಗಿ ನಾಪೋಕ್ಲು ಹೋಬಳಿಯ 4 ಶಾಲೆಗಳಲ್ಲಿ ಗಿಡಗಳನ್ನು ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ನಾವು ನೆಡುವ ಸಸಿಗಳ ಸಂಖ್ಯೆಗಳು ಮುಖ್ಯವಲ್ಲ, ನಾವು ನೆಟ್ಟ ಗಿಡಗಳನ್ನು ಪೋಷಣೆ ಮಾಡಿ ಸಂರಕ್ಷಿಸಿ ಬೆಳೆಸಿ ಅದರಿಂದ ನೆರಳು ಅಥವಾ ಫಲವನ್ನು ಪಡೆದುಕೊಳ್ಳುವಂತೆ ಆಗಬೇಕು. ಆ ನಿಟ್ಟಿನಲ್ಲಿ ನಾವು ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥೆ ವತಿಯಿಂದ ಸಸಿಗಳನ್ನು ನೆಟ್ಟು ಅದರ ಸಂಪೂರ್ಣ ಪೋಷಣೆಯನ್ನು ಸಂಸ್ಥೆಯ ವಿದ್ಯಾರ್ಥಿಗಳು ಮಾಡಲಿದ್ದಾರೆಂದರು.
ಕರ್ನಾಟಕ ಪಬ್ಲಿಕ್ ಶಾಲೆ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಆವರಣದಲ್ಲಿ ಆಚರಿಸುತ್ತಿದ್ದೇವೆ. ಇದೇ ರೀತಿಯಲ್ಲಿ ಇನ್ನು 4 ಶಾಲೆಗಳಲ್ಲಿ ಇಂದು ನಾವು ಈ ಸಸಿ ನೆಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಹಾಗೆ ಮುಂದಿನ ದಿನಗಳಲ್ಲಿ ಕೂಡ ಮಡಿಕೇರಿ ತಾಲೂಕಿನಲ್ಲಿ ನಾವು ವಿವಿಧ ದಿನಗಳಲ್ಲಿ ಸಸಿ ನೆಡುವಂಥ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ತಾ ಇದ್ದೇವೆ. ಹಾಗೆ ಸಸಿಗಳನ್ನು ಈ ಬಾರಿ ನಾವು ಸಂರಕ್ಷಿಸುವಂಥ ನಿಟ್ಟಿನಲ್ಲಿ ಗಿಡಗಳನ್ನ ನೆಡುತ್ತಿದ್ದೇವೆ. ಸಂಖ್ಯೆಯ ಅನ್ನು ನಾವು ಹೆಚ್ಚು ನೆಡುವಂಥಕ್ಕಿಂತನೂ ನೆಟ್ಟಂಥ ಸಸಿಗಳು ಸಂರಕ್ಷಿಸಿಕೊಂಡು ಫಲವತ್ತಾಗಿ ಬೆಳೆದು ಅದು ನೆರಳನ್ನು ಕೊಡಬೇಕು, ಹಣ್ಣಿನ ಸಸಿಗಳಾದರೆ ಹಣ್ಣುಗಳನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಬಾರಿ ಸಸಿಗಳನ್ನು ನೆಡ್ತಿದ್ದೇವೆ. ಇದರ ಹೊಣೆಯನ್ನು ಸ್ಕೌಟ್ಸ್ ಹಾಗೂ ಗೈಡ್ಸ್ ವಿದ್ಯಾರ್ಥಿಗಳು ಅವರ ಮಾರ್ಗದರ್ಶಕರಾದಂಥ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಈ ಗಿಡಗಳನ್ನು ಅವರು ನೋಡಿಕೊಂಡು ಬರುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ನಾವು ಉದ್ದೇಶ ಮಾಡಿದ್ದೀವಿ ಈ ಬಾರಿ.
ಸಂಸ್ಥೆಯ ಕಾರ್ಯದರ್ಶಿ ಕೆಬಿ ಉಷಾರಾಣಿ ಮಾತನಾಡಿ, ಎಲ್ಲ ಸಂಘ ಸಂಸ್ಥೆಗಳು ಈ ಒಂದು ದಿನಾಚರಣೆಯ ಜವಾಬ್ದಾರಿಯನ್ನು ಹೊತ್ತುಕೊಂಡು ಪರಿಸರವನ್ನು ಸಂರಕ್ಷಣೆ ಮಾಡುವ ಕಾರ್ಯದಲ್ಲಿ ನಾವೆಲ್ಲರೂ ಕೂಡ ಮುನ್ನಡೆಯುತ್ತಿದ್ದೇವೆ ಎಂದರು.
ಭೂಮಿಯ ಮರು ಸ್ಥಾಪನೆ ಮತ್ತು ಹಸಿರು ಪರಿಸರದ ಬಲವರ್ಧನೆ ಅಂತ ಹೇಳುವಂತಹ ಒಂದು ಧ್ಯೇಯ ವಾಕ್ಯದ ಅಡಿಯಲ್ಲಿ ಈ ವರ್ಷ ನಾವು ಪರಿಸರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ.
ಎಷ್ಟು ಸಂಘ ಸಂಸ್ಥೆಗಳಿವೆಯೋ ಅವೆಲ್ಲವೂ ಕೂಡ ಈ ಒಂದು ದಿನಾಚರಣೆಯ ಜವಾಬ್ದಾರಿಯನ್ನು ಹೊತ್ತುಕೊಂಡು ಅಧ್ಯಕ್ಷರು ಹೇಳಿದ ರೀತಿಯಲ್ಲಿ ಪರಿಸರವನ್ನು ಸಂರಕ್ಷಿಸುವಂತಹ ಒಂದು ಕಾರ್ಯದಲ್ಲಿ ನಾವೆಲ್ಲವೂ ಕೂಡ ಮುನ್ನಡೆಯುತ್ತಿದ್ದೇವೆ. ಪ್ರೀತಿಯ ಮಕ್ಕಳೇ, ನಮ್ಮ ಭೂಮಿ ಎಷ್ಟಿತ್ತು, ಈ ಪರಿಸರ ಹೇಗಿತ್ತು ಅಂತ ಹೇಳೋದನ್ನ ಕೇವಲ ನಾವು ಇವತ್ತು ಪುಸ್ತಕಗಳಲ್ಲಿ ಓದಿ ತಿಳಿದುಕೊಳ್ಳುವಂತಹ ಒಂದು ವ್ಯವಸ್ಥೆಯಾಗಿದೆ. ಯಾಕೆ ಅಂತ ಹೇಳಿದ್ರೆ, ಪರಿಸರವನ್ನ ಬುದ್ಧಿವಂತರಾದಂತಹ ಮನುಷ್ಯರಾದ ನಾವು ನಾಶ ಮಾಡ್ತಾ ಇದ್ದೀವಿ. ಒಂದ್ ಕಡೆ ಮರಗಿಡಗಳನ್ನ ಕಡಿದ್ರೆ, ಇನ್ನೊಂದು ಕಡೆ ಇಡೀ ವಾತಾವರಣವನ್ನ ನಾವು ಪ್ಲಾಸ್ಟಿಕ್ ಮಯವಾಗಿ ಮಾಡ್ತಾ ಇದ್ದೇವೆ. ಇನ್ನೊಂದು ಕಡೆ ಜಲವನ್ನ ಹಾಳು ಮಾಡ್ತಾ ಇದ್ದೇವೆ, ವಾಯು ಮಾಲಿನ್ಯವನ್ನ ಮಾಡ್ತಾ ಇದ್ದೇವೆ. ಒಟ್ಟಿನಲ್ಲಿ ಮುಂದಿನ ಪೀಳಿಗೆಗೆ ನಮ್ಮ ಪರಿಸರ ಹೇಗಿರಬಹುದು ಅಂತ ಹೇಳಿದ್ರೆ ಅದನ್ನ ಊಹಿಸಿಕೊಳ್ಳಿಕ್ಕೆ ಕೂಡ ಸಾಧ್ಯ ಆಗ್ತಾ ಇಲ್ಲ.
ಕೆಪಿಎಸ್ ಸಂಸ್ಥೆ ಉಪಾಧ್ಯಕ್ಷ, ಎಡಿಸಿ ತರಬೇತಿ ಹೊಂದಿರುವ ಸಮಾಜ ಸೇವಕ ಹ್ಯಾರಿಸ್ ಮಾತನಾಡಿ, ನಾವು ಪರಿಸರ ದಿನಾಚರಣೆ ಹೆಸರಲ್ಲಿ ಪರಿಸರ ಸಂರಕ್ಷಣೆಯ ಅರಿವು ಮೂಡಿಸುವ ಜೊತೆಗೆ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಬೇಕೆಂದರು.
ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಸ್ಥಳೀಯ ಸಂಸ್ಥೆ ಸಂಪಾಜೆ ಇದರ ವತಿಯಿಂದ ವಿಶ್ವ ಪರಿಸರದ ದಿನದ ಅಂಗವಾಗಿ, ದಿನಾಚರಣೆಯ ಅಂಗವಾಗಿ ಭೂಮಿಯ ಮರುಸ್ಥಾಪನೆ ಮತ್ತು ಪರಿಸರದ ಫಲವತ್ತತೆಯನ್ನು ಕಾಪಾಡುವ ಒಂದು ಘೋಷವಾಕ್ಯದೊಂದಿಗೆ ಈ ಒಂದು ಎಲ್ಲ ಶಾಲೆಗಳಲ್ಲಿ ಸಸಿಗಳನ್ನು ನೆಡುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮ 20 ಶಾಲೆಗಳಲ್ಲಿ ಈ ಒಂದು ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಭಾರತ್ ಸ್ಕೌಟ್ ಮತ್ತು ಗೈಡ್ಸ್ ವಿದ್ಯಾರ್ಥಿಗಳು ಈ ಒಂದು ಸಸಿಯನ್ನು ನಟ್ಟು ಪೋಷಣೆ ಮಾಡುವಂಥ ಜವಾಬ್ದಾರಿಯನ್ನು ಕೂಡ ಅವರು ಹೊತ್ತುಕೊಂಡಿದ್ದಾರೆ.
ಕೆಪಿಎಸ್ ಶಾಲೆಯ ಪ್ರಭಾರ ಉಪಪ್ರಾಂಶುಪಾಲ ಎಂಎಸ್ ಶಿವಣ್ಣ, ಗೈಡ್ಸ್ ಕ್ಯಾಪ್ಟನ್ಗಳಾದ BK Gangamma, Nalini, Kaleyanda Amita, Mamata, scouts master BP Ponnappa, BB Ravindranath, KPS Kannada ಮಾಧ್ಯಮ ಮುಖ್ಯ ಶಿಕ್ಷಕಿ ಚಂದ್ರಕಲಾ, ಎಕ್ಸೆಲ್ ಶಾಲೆಯ ಅಧ್ಯಕ್ಷ ಕುಟ್ಟಂಜೆಟ್ಟಿರ ಮಾದಪ್ಪ, ಮುಖ್ಯ ಶಿಕ್ಷಕ ಚೋಕಿರ ತಮ್ಮಯ್ಯ, ನರಿಯಂದಡ ಶಾಲೆಯ ಮುಖ್ಯ ಶಿಕ್ಷಕಿ ಬಿಎಸ್ ಭವ್ಯ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL ವರದಿ, ಜಕರಿಯಾ ನಾಪೋಕ್ಲು.
ಇನ್ನೊಬ್ಬ ಹಿಡ್ಕೊಳ್ಳಿ ಅಪ್ಪ. ಬ್ಯಾನರ್ ಸರಿ ಹಿಡಿಯಪ್ಪ ಅಲ್ಲಿ. ಆ ಗಿಡದ ಎಲೆಯನ್ನು ಒಳಗೆ
ಫಸ್ಟ್ ಗೊಬ್ಬರ ಮಣ್ಣು ಹಾಕಪ್ಪ ಸ್ವಲ್ಪ. ಪ್ಲಾಸ್ಟಿಕ್ ಹೋಯ್ತಾ ಅಂತ.
ಜಮ್ನೆ ಅಲ್ಲೇ, ಅಜ್ಜೆ ಅಲ್ಲೇ, ಜಮ್ನೆ ಅಲ್ಲೇ ಜಮ್. ಇಬ್ರು ಗೈಡ್ಸ್ ಬನ್ನಿ, ಇಬ್ರು.
ಗುದಲಿ ಗುದಲಿ ತಗೋ.